ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಿರಿ, ಪ್ಲೀಸ್ ಎಲ್ಲೇ ಇದ್ರೂ ಮತ್ತೆ ನನ್ನ ಹತ್ತಿರ ವಾಪಸ್ ಬಾ ಸಿರಿ. ನೋಡು, ನಿನಗೆ ನನ್ನ ಮನಸ್ಸಲ್ಲಿ ಇರೋ ಪ್ರೀತಿನ ಮುಂಚೆಯೇ ಹೇಳ್ದೆ. ತಪ್ಪು ಮಾಡಿರೋದು ನಾನೇ. ಅದಕ್ಕೋಸ್ಕರ ನೀನು ನನ್ನ ಬಿಟ್ಟೋಗೋದು ಸರಿಯಲ್ಲ. ಇಡೀ ಕರ್ನಾಟಕ ಜನತೆ ಮುಂದೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ Siri. I love you, I love you so much. ನೀನಂದರೆ ನನಗೆ ಬರೀ ಇಷ್ಟ ಅಲ್ಲ ಸಿರಿ, ನೀನೇ ನನ್ನ ಪ್ರಾಣ. ನೀನಿಲ್ಲದೆ ನಾನು ಪ್ರಾಣ ಇಲ್ಲದ ದೇಹದಂತೆ. ಪ್ಲೀಸ್ ಸಿರಿ, ಎಲ್ಲೇ ಇದ್ರೂ ವಾಪಸ್ ಬಾ. ಮದುವೆ ಆದಮೇಲೆ ನಿನ್ನ ಹತ್ತಿರ ಆ ಕಾಂಟ್ರಾಕ್ಟ್ಗೆ ಸೈನ್ ಮಾಡಿಸಿಕೊಂಡು ತಪ್ಪು ಮಾಡಿದೆ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಇನ್ನು ಮುಂದೆ ಯಾವ ಕಾಂಟ್ರಾಕ್ಟು ಬೇಡ, ಏನೂ ಬೇಡ. ನೋಡು, ನಿನ್ನ ಮುಂದೆಯೇ ಡಿವೋರ್ಸ್ ಪೇಪರ್ಸ್, ಕಾಂಟ್ರಾಕ್ಟ್ ಪೇಪರ್ಸ್ ಎಲ್ಲವನ್ನೂ ಹರಿದು ಹಾಕ್ತಾ ಇದ್ದೀನಿ. ನಮ್ಮಿಬ್ಬರ ಸಂಬಂಧಕ್ಕೆ ಇನ್ಯಾವತ್ತೂ ಅಡ್ಡಿ ಬರಲ್ಲ. ನಾನು ನಿನ್ನ ಗಂಡ, ನೀನು ನನ್ನ ಹೆಂಡತಿ ಅನ್ನೋದಷ್ಟೇ ನಿಜ, ಅದೇ ಶಾಶ್ವತ ಕೂಡ. ಪ್ಲೀಸ್ ಸಿರಿ, ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅನ್ನೋದು ಈ ಮೂರು ದಿನದಲ್ಲಿಯೇ ಚೆನ್ನಾಗಿ ಗೊತ್ತಾಗಿದೆ ನನಗೆ. ಇನ್ನು ಜೀವನ ಪೂರ್ತಿ ನಿನ್ನ ಬಿಟ್ಟಿರ್ತೀನಿ ಅನ್ನೋದು ಕನಸಿನ ಮಾತು. ಒಂದೇ ಒಂದು ಬಾರಿ ಮತ್ತೆ ನನ್ನ ಜೀವನಕ್ಕೆ ಹಿಂದಿರುಗಿ ಬಂದು ಬಿಡು, ಕಣ್ಣ ರೆಪ್ಪೆಯ ಹಾಗೆ ನೋಡ್ಕೋತೀನಿ ನಿನ್ನ ಎಂದು ಮಂಡಿ ಊರಿ ಸೋತು ಹೋದವನ ಹಾಗೆ ಇಡೀ ಮೀಡಿಯಾದವರ ಮುಂದೆ ಹೇಳುತ್ತಿದ್ದಾನೆ ಸಾಮ್ರಾಟ್. ಅವನಿಗೆ ಅವಳಿಲ್ಲದ ಈ ಮೂರು ದಿನ ಮೂರು ಯುಗಗಳ ರೀತಿ ಭಾಸವಾಗಿತ್ತು. ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಎಲ್ಲ ಕಡೆ ಹುಡುಕಿಸಿದರೂ ಅವಳೆಲ್ಲೂ ಸಿಗದೇ ಇದ್ದಾಗ ಕೊನೆಯ ಪ್ರಯತ್ನ ಎನ್ನುವ ಹಾಗೆ ಮೀಡಿಯಾದ ಮುಂದೆ ನಿಂತು ಈ ರೀತಿ ಹೇಳುತ್ತಿದ್ದ ಸಾಮ್ರಾಟ್. ಅವಳು ಎಲ್ಲೇ ಇದ್ದರೂ ಈ ನ್ಯೂಸ್ಗಳನ್ನಾದರೂ ನೋಡಿ ಮತ್ತೆ ವಾಪಸ್ ಬರಲಿ ಎನ್ನುವ ಉದ್ದೇಶದಿಂದ ಮೀಡಿಯಾ ಮುಂದೆಯೇ ಎಲ್ಲ ಪೇಪರ್ಸನ್ನು ಹರಿದು ಹಾಕಿದ್ದ ಸಾಮ್ರಾಟ್. ತಮ್ಮಿಬ್ಬರದ್ದು ಕಾಂಟ್ರಾಕ್ಟ್ ಮ್ಯಾರೇಜ್ ಎನ್ನುವ ಸ್ಟೇಟ್ಮೆಂಟ್ ಕೊಡುತ್ತಿದ್ದ ಹಾಗೆ ಮೀಡಿಯಾದವರಿಗಂತೂ ಬಿಸಿ ಬಿಸಿ ಸುದ್ದಿ ಸಿಕ್ಕಿಬಿಟ್ಟಿತು.
Breaking news: super star Samrat ಅವರ ಸೀಕ್ರೆಟ್ ಮದುವೆಗೆ ಕಾರಣ ಏನು ಎನ್ನುವುದಕ್ಕೆ ಉತ್ತರ ಈಗ ಸಿಕ್ಕಿದೆ. ಸಾಮ್ರಾಟ್ಗೆ ಈ ಮದುವೆ ಇಷ್ಟ ಇಲ್ಲದ ಕಾರಣ ಮದುವೆ ಆದ ದಿನವೇ ತಮ್ಮ ಧರ್ಮಪತ್ನಿಯ ಜೊತೆ ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಅಂದೇ ಡಿವೋರ್ಸ್ಗೂ ಕೂಡ ಸೈನ್ ಮಾಡಿಸಿಕೊಂಡಿದ್ದಾರೆ. ಇದೇ ಕಾರಣದಿಂದ ಸಿರಿ ಅವರು ಸಾಮ್ರಾಟ್ ಅವರನ್ನು ಬಿಟ್ಟು ಹೋಗಿರುವುದು ಎನ್ನುವ ಸಂಶಯ ಕೂಡ ಮೂಡುತ್ತಿದೆ. ಇದನ್ನು ನಾವು ಹೇಳುತ್ತಿಲ್ಲ, ಸ್ವತಃ ಸಾಮ್ರಾಟ್ ಅವರೇ ಹೇಳಿರುವ ಮಾತು. ಅನುಮಾನವಿದ್ದರೆ ಈ ವಿಡಿಯೋ ಕ್ಲಿಪ್ಪನ್ನು ನೋಡಿ ಎಂದು ಆಂಕರ್ ಹೇಳುತ್ತಾ ಇಷ್ಟರವರೆಗೂ ಸಾಮ್ರಾಟ್ ಹೇಳುತ್ತಿದ್ದ ಮಾತುಗಳನ್ನು ಮತ್ತೆ ಮತ್ತೆ ತಮ್ಮ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರ ಮಾಡುತ್ತಿದ್ದರು. ಇತ್ತ ಕಡೆ ಮಗನ ಹೇಳಿಕೆಯನ್ನು ಟಿವಿಯಲ್ಲಿ ನೋಡಿದ ವಸುಂಧರಾ ಅವರಿಗೆ ಸಿಡಿಲು ಬಡಿದ ಹಾಗೆ ಆಗಿತ್ತು. ಅವರಿಗೆ ತನ್ನ ಮಗ ಸೊಸೆ ಇಬ್ಬರೂ ಸಹ ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡಿಕೊಂಡಿರಬಹುದು ಎನ್ನುವ ಸಣ್ಣ ಕಲ್ಪನೆಯೂ ಇರಲಿಲ್ಲ. ಇತ್ತೀಚೆಗೆ ಅವರಿಬ್ಬರು ಚೆನ್ನಾಗಿ ಇರುವುದನ್ನು ನೋಡಿ ಸಾಮ್ರಾಟ್ ಅವಳನ್ನು ಹೆಂಡತಿ ಎಂದು ಒಪ್ಪಿಕೊಂಡಿದ್ದಾನೆ, ಇವರಿಬ್ಬರ ಮಧ್ಯೆ ಎಲ್ಲವೂ ಸರಿ ಹೋಗಿದೆ ಎಂದು ತಿಳಿದುಕೊಂಡಿದ್ದ ವಸುಂಧರಾ ಅವರು ಶೀಘ್ರದಲ್ಲಿಯೇ ಮೊಮ್ಮಗು ಬರುವಿಕೆಯ ನಿರೀಕ್ಷೆಯಲ್ಲಿ ಇದ್ದರು. ಆದರೆ ಈಗ ಮೀಡಿಯಾದವರ ಮುಂದೆ ಸಾಮ್ರಾಟ್ ಆಡುತ್ತಿರುವ ಮಾತುಗಳನ್ನು ಕೇಳಿ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದ ಹಾಗೆ ಆಗಿತ್ತು. ಈ ವಿಷಯವನ್ನು ಅರಗಿಸಿಕೊಳ್ಳಲು ಆಗದೆ ಸೋಫಾದ ಮೇಲೆ ಕುಸಿದು ಕುಳಿತವರನ್ನ ಅಲ್ಲೇ ಪಕ್ಕದಲ್ಲಿ ಇದ್ದ ಆದವ್ ಸಂಭಾಳಿಸಿದನು. ಏನಾಯ್ತು ಮಮ್ಮಿ, ತಗೊಳ್ಳಿ ನೀರು ಕುಡೀರಿ ಎಂದು ಅವರಿಗೆ ನೀರು ಕುಡಿಸಿ ಸಮಾಧಾನ ಮಾಡಿದನು. ನಾನು ಈಗಲೇ ಸಾಮ್ರಾಟ್ನ ನೋಡಬೇಕು ಎಂದು ಹೇಳಿದಾಗ ಓಕೆ ಮಮ್ಮಿ, ಬನ್ನಿ ಕರ್ಕೊಂಡು ಹೋಗ್ತೀನಿ ಎಂದನು. ನಂತರ ತನ್ನ ಕಾರಿನಲ್ಲಿ ಅವರನ್ನು ಕೂರಿಸಿ ಸಿಂಹಾದ್ರಿ ವಿಲ್ಲಾದ ಕಡೆ ಡ್ರೈವ್ ಮಾಡಿದನು ಆದವ್. ಇತ್ತ ಕಡೆ ಮೀಡಿಯಾದ ಮುಂದೆ ಹೇಳಬೇಕಾದ ಎಲ್ಲ ವಿಷಯವನ್ನು ಹೇಳಿ ಆಗ ತಾನೇ ಮನೆಗೆ ಬಂದ ಸಾಮ್ರಾಟ್ಗೆ ಇಡೀ ಮನೆ ಸಿರಿ ಇಲ್ಲದೆ ಬಿಕೋ ಅನಿಸುತ್ತಿತ್ತು. ಮದುವೆ ಆದ ದಿನ ನನಗೆ ನೀನು ಇಷ್ಟ ಇಲ್ಲ, ಡಿವೋರ್ಸ್ಗೆ ಸೈನ್ ಮಾಡು ಎಂದಾಗ ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನನ್ನೇ ದೀನವಾಗಿ ನೋಡುತ್ತಿದ್ದುದು, ಯಾವುದಾದರೂ ಒಂದು ಮೂಲೆಯಲ್ಲಿ ನಿಮ್ಮ ಕಣ್ಣಿಗೂ ಕಾಣದ ಹಾಗೆ ಇದ್ದು ಬಿಡ್ತೀನಿ, ಆದರೆ ಡಿವೋರ್ಸ್ ಮಾತ್ರ ಕೊಡಬೇಡಿ ಎಂದು ಅವಳು ಬೇಡಿಕೊಳ್ಳುತ್ತಿದ್ದುದು, ತಾನೇನಾದರೂ ಬೈದರೆ ಹೆದರಿ ಅಳುತ್ತಿದ್ದುದು, ಅದಾದ ನಂತರ ತಾವಿಬ್ಬರು ಸ್ವಲ್ಪ ಸ್ವಲ್ಪವೇ ಕ್ಲೋಸ್ ಆಗಿದ್ದು, ನಿಧಾನವಾಗಿ ತನ್ನ ಮೇಲಿನ ಭಯ ಬಿಟ್ಟು ತನ್ನ ಜೊತೆ ಅವಳು ಮಾತನಾಡೋಕೆ ಶುರು ಮಾಡಿದ್ದು, ತಾನೇನಾದರೂ ಬೈದರೆ ಚಿಕ್ಕ ಮಕ್ಕಳ ಹಾಗೆ ಮುಖ ಊದಿಸಿ ತನ್ನ ಮೇಲೆ ಮುನಿಸಿಕೊಳ್ಳುತ್ತಿದ್ದುದು.
ತಾನು ಬೇಸರದಲ್ಲಿ ಇದ್ದಾಗ ಅವಳು ಬೇಸರ ಮಾಡಿಕೊಂಡು ತನಗೆ ಸಮಾಧಾನ ಮಾಡುತ್ತಿದ್ದಿದ್ದು, ತಾನು ಅವಳ ಹತ್ತಿರ ಇದ್ದಾಗ ಅವಳು ನಾಚಿ ನಗುತ್ತಿದ್ದಿದ್ದು, ಇಡೀ ಮನೆಯ ಪೂರ್ತಿ ಲವಲವಿಕೆಯಿಂದ ಅವಳು ಓಡಾಡುತ್ತಿದ್ದಿದ್ದು, ತಾನೇನಾದರೂ ಶೂಟಿಂಗ್ ಮೇಲೆ ಹೊರಗೆ ಹೋದರೆ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಸಾಮ್ರಾಟ್, ಯಾವಾಗ ಬರ್ತೀರಾ ಮನೆಗೆ ಎಂದು ಹೇಳುತ್ತಿದ್ದಿದ್ದು ಎಲ್ಲ ಎಂದರೆ ಎಲ್ಲವೂ ನೆನಪಾಗಿ ಸಾಮ್ರಾಟ್ ತಲೆ ಸಿಡಿಯುವ ಹಾಗೆ ಆಗಿತ್ತು. ಅವಳ ನೆನಪುಗಳ ದಾಳಿ ಅವನನ್ನು ಇನ್ನಷ್ಟು ಮತ್ತಷ್ಟು ನೋವಿನ ಕೂಪಕ್ಕೆ ತಳ್ಳುತ್ತಿತ್ತು. ಯಾರೋ ಬಂದು ತನ್ನ ಭುಜದ ಮೇಲೆ ಕೈಯಿಟ್ಟಾಗ ನಿಧಾನವಾಗಿ ಅವರ ಕಡೆ ತಿರುಗಿ ನೋಡಿದ ಸಾಮ್ರಾಟ್. ಅಲ್ಲಿ ಚೇತನ್ ನಿಂತಿದ್ದ. ಅವನನ್ನು ನೋಡುತ್ತಿದ್ದ ಹಾಗೆ ಕೂಡಲೇ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಚೇತನ್, ಅವತ್ತು ನೀನು ಹೇಳಿದ್ದು ಸರಿಯಾಗಿತ್ತು ಕಣೋ. ಪ್ರೀತಿ ಹುಟ್ಟಿದಾಗಲೇ ಅದನ್ನು ಹೇಳಿಕೊಂಡು ಬಿಡಬೇಕು. ತಡ ಆದರೆ ನೋಡು ನನ್ನ ಹಾಗೆ ಪರಿತಪಿಸಬೇಕಾಗುತ್ತದೆ. ಅವಳು ಎಷ್ಟು ಸಾರಿ ಕೇಳಿದಾಗ ನಾನು ನಾನೇ ಒಂದೇ ಒಂದು ಸಾರಿ ಹೌದು ಅಂತ ಹೇಳಿದ್ದಿದ್ರೆ ಆಗ್ತಾ ಇತ್ತು. ಆದರೆ ಹೇಳದೆ ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣೋ. ನೋಡು, ನನಗೆ ಅವಳ ಮೇಲೆ ಪ್ರೀತಿ ಪ್ರೀತಿ ಇಲ್ಲವೇನೋ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನನ್ನ ಬಿಟ್ಟು ಹೋಗಿದ್ದಾಳೆ. ನನಗೆ ಗೊತ್ತು ಅವಳು ಬೇಕು ಅಂತಲೇ ನನಗೆ ಏನೂ ಹೇಳದೆ ನನ್ನ ಕಣ್ಣಿಗೂ ಕಾಣದ ಹಾಗೆ ದೂರ ಹೋಗಿದ್ದಾಳೆ ಅಂತ. ಆದರೆ ಅವಳು ಒಂದೇ ಒಂದು ಸಾರಿ ನನಗೆ ಸಿಕ್ಕರೂ ಸಾಕು, ಸಿಕ್ಕಿದ ಗಳಿಗೆಯಲ್ಲಿಯೇ ನನ್ನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಹೇಳಿಕೊಂಡು ಅವಳ ಬಳಿ ಕ್ಷಮೆ ಕೇಳಿ ವಾಪಸ್ ಕರೆದುಕೊಂಡು ಬರುತ್ತೀನಿ. ಅವಳೇ ಬೇಕು ಎಂದು ಕೂಗಿ ಕೂಗಿ ಕರೆಯುತ್ತಿರುವ ಈ ಹೃದಯದ ಕೂಗು ಅವಳಿಗೆ ಯಾಕೋ ಕೇಳಿಸುತ್ತಿಲ್ಲ ಎಂದು ಹೇಳಿಕೊಂಡು ಒಂದೇ ಸಮ ಬಡಬಡಾಯಿಸುತ್ತಿದ್ದವನನ್ನು ನೋಡಿ ಚೇತನ್ಗೆ ಏನು ಹೇಳಬೇಕು, ಹೇಗೆ ಸಮಾಧಾನ ಮಾಡಬೇಕು ಎನ್ನುವುದೇ ತೋಚದ ಹಾಗೆ ಆಗಿತ್ತು. ಸಾಮ್ರಾಟ್, ಸಮಾಧಾನ ಮಾಡ್ಕೋ. ಸಿರಿಯವರು ಖಂಡಿತವಾಗಿಯೂ ನಿನಗೆ ಸಿಕ್ಕೇ ಸಿಗ್ತಾರೆ. ಅವರಿಗೂ ನೀನಂದ್ರೆ ಜೀವ ಕಣೋ. ಹೀಗಿರುವಾಗ ನಿನ್ನ ಬಿಟ್ಟು ಎಲ್ಲಿ ಹೋಗೋಕೆ ಸಾಧ್ಯ? ಖಂಡಿತ ಸಿಗ್ತಾರೆ. ನೀನು ಮೊದಲು ಸಮಾಧಾನ ಮಾಡ್ಕೋ ಎಂದು ಅವನಿಗೆ ಸಮಾಧಾನ ಮಾಡುತ್ತಿರಬೇಕಾದರೆ ಅಲ್ಲಿಗೆ ಬಂದಿದ್ದರು ವಸುಂಧರಾ. ಒಳಗೆ ಬಿರುಸಾಗಿ ಬಂದವರು ಏಕಾಏಕಿ ಸಾಮ್ರಾಟ್ ಕಪಾಳಕ್ಕೆ ಬೀಸಿ ಹೊಡೆದಿದ್ದರು. ಅವರು ಹಾಗೆ ಹೊಡೆದ ಕೂಡಲೇ ತನ್ನ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ತಲೆ ತಗ್ಗಿಸಿ ನಿಂತುಕೊಂಡ ಸಾಮ್ರಾಟ್. ತನ್ನ ಅಮ್ಮನ ಮುಖ ನೋಡಲು ಸಹ ಅವನಿಂದ ಆಗುತ್ತಿರಲಿಲ್ಲ. ಅವರು ಯಾಕೆ ಹೊಡೆದಿದ್ದು ಎನ್ನುವುದು ಅವನಿಗೂ ಚೆನ್ನಾಗಿ ಗೊತ್ತಿದ್ದರಿಂದ ಏನೊಂದೂ ಮಾತನಾಡದೆ ಮೌನವಾಗಿಯೇ ನಿಂತಿದ್ದ.
ಆದರೆ ಅವರು ಹಾಗೆ ಹೊಡೆದಿದ್ದನ್ನು ನೋಡಿದ ಚೇತನ್ ಗಾಬರಿಯಿಂದ ಆಂಟಿ ಏನು ಮಾಡ್ತಾ ಇದ್ದೀರಾ, ಯಾಕೆ ಅವನಿಗೆ ಹೊಡೆದಿದ್ದು ಎಂದು ಕೇಳಿದಾಗ ತಮ್ಮ ಕೈ ಎತ್ತಿ ಸುಮ್ಮನಿರು ಎನ್ನುವ ಹಾಗೆ ಚೇತನ್ಗೆ ಸನ್ನೆ ಮಾಡಿ ತಡೆದರು. ಮದುವೆ ಅಂದರೆ ಏನು ಅಂದ್ಕೊಂಡಿದ್ದೀಯಾ ನೀನು, ಹಾಂ ಏನು ಅಂದ್ಕೊಂಡಿದ್ದೀಯಾ? ಈಗ ಮದುವೆ ಆಗಿ ಇನ್ನೊಂದು ವರ್ಷದ ನಂತರ ನಿನ್ಯಾರು ನಾನ್ಯಾರು ಅಂತ ಹೋಗೋಕೆ ಇದೇನು ಮಕ್ಕಳಾಟ ಅಂತನಾ ತಿಳ್ಕೊಂಡಿದ್ದೀಯಾ? ನೀನು ಹುಡುಗಿಯರ ವಿಷಯದಲ್ಲಿ ಒರಟ, ಕೋಪಿಷ್ಟ, ಮೊಂಡ ಅಂತ ಗೊತ್ತಿದ್ದರೂ ಸಹ ಅಂಥ ಹುಡುಗಿನ ನಿನಗೆ ಮದುವೆ ಮಾಡಿಸಿದೆ ನೋಡು, ಅದು ನಂದೇ ತಪ್ಪು. ಮದುವೆ ಆದಮೇಲೆ ಆದರೂ ನೀನು ಸರಿ ಹೋಗಬಹುದು, ಇಂದಲ್ಲ ನಾಳೆ ಅವಳನ್ನು ಹೆಂಡತಿ ಅಂತ ಒಪ್ಪಿಕೊಂಡು ಅವಳ ಜೊತೆ ಖುಷಿ ಖುಷಿಯಾಗಿ ಜೀವನ ಮಾಡ್ತೀಯಾ ಅಂತ ನಿನ್ನ ನಂಬಿ ಗಿಳಿಯ ಹಾಗೆ ಸಾಕಿದ ಹುಡುಗಿಯನ್ನು ಗಿಡುಗನಿಗೆ ಒಪ್ಪಿಸಿದ ಹಾಗೆ ಆಯಿತು. ಮದುವೆ ಆಗಿ ನೂರಾರು ಆಸೆ ಕನಸು ಹೊತ್ತು ಬಂದವಳ ಬಳಿ ಡಿವೋರ್ಸ್ ಕೇಳಿದ್ದೀಯಲ್ಲ, ನೀನು ಒಬ್ಬ ಮನುಷ್ಯನಾ? ತಾಯಿ ಇಲ್ಲದ ತಬ್ಬಲಿ ಅಂತ ನನ್ನ ಅಣ್ಣ ಅವಳನ್ನು ಎಷ್ಟು ಮುದ್ದಿನಿಂದ ಸಾಕಿದ್ದ ಅಂತ ಗೊತ್ತೇನೋ ನಿನಗೆ? ಅಮ್ಮ, ನಿನ್ನ ಮಗ ಮದುವೆ ಆದ ದಿನಾನೇ ನನ್ನ ಹತ್ತಿರ ಡಿವೋರ್ಸ್ ಕೇಳ್ತಾ ಇದ್ದಾನೆ ಅಂತ ಒಂದು ಮಾತು ಹೇಳಿದ್ದರೂ ಸಾಕಾಗಿತ್ತು, ಅವತ್ತೇ ನಿನ್ನ ಗ್ರಹಚಾರ ಬಿಡಿಸುತ್ತಿದ್ದೆ. ಆದರೆ ಅವಳು ನನ್ನ ಹತ್ತಿರ ಏನೂ ಹೇಳಲಿಲ್ಲ. ಹೇಳೋಕೆ ನೀನು ಎಲ್ಲಿ ಬಿಟ್ಟಿರ್ತೀಯ? ಅವಳನ್ನು ಹೆದರಿಸಿ ಬೆದರಿಸಿ ಆ ವಿಷಯನ ಹೇಳದ ಹಾಗೆ ಮಾಡಿರ್ತೀಯ. ಹುಟ್ಟಿದಾಗ ತಾಯಿ ಪ್ರೀತಿ ಹೇಗಿರುತ್ತೆ ಅಂತ ಗೊತ್ತಾಗೋಕ್ಕೂ ಮೊದಲೇ ತಾಯಿ ಕಳ್ಕೊಂಡ್ಳು. ತಂದೆ ತಾಯಿ ಇಬ್ಬರು ಪ್ರೀತಿ ಕೊಟ್ಟು ಸಾಕಿದ ತಂದೆಯನ್ನು ಕಳೆದುಕೊಂಡ ಮೇಲೆ ಅವಳನ್ನು ಕಟ್ಟಿಕೊಂಡ ಗಂಡನಾಗಿ ಅವಳ ಪ್ರತಿ ಕಷ್ಟದಲ್ಲೂ ಜೊತೆಯಾಗಿ ನಿಲ್ಲಬೇಕಾದ ನೀನು ಸಹ ಹೀಗೆ ಮಾಡಿದ್ದೀಯ. ನನಗೆ ಗೊತ್ತು, ಈ ಒಂದು ವರ್ಷ ನಿನ್ನ ಜೊತೆ ಅವಳು ಸುಖವಾಗಿ ಅಂತೂ ಇರಲಿಲ್ಲ ಅಂತ. ಈಗಲೂ ಅಷ್ಟೆ, ನೀನೇ ಏನೋ ಅಂದಿರ್ತೀಯ, ಅವಳಿಗೆ ನೋವಾಗುವ ಹಾಗೆ ಮಾತಾಡಿರ್ತೀಯ. ಅದಕ್ಕೆ ಯಾರಿಗೂ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಿರೋದು ಅವಳು. ಒಂಟಿ ಹುಡುಗಿ ಈಗ ಎಲ್ಲಿದ್ದಾಳೋ, ಏನು ಮಾಡ್ತಾ ಇದ್ದಾಳೋ, ಮೂರು ದಿನದಿಂದ ಊಟ ತಿಂಡಿ ಸರಿಯಾಗಿ ತಿಂದ್ಲೋ ಅಥವಾ ತನ್ನ ಜೀವನ ಹೀಗೆ ಆಯ್ತಲ್ಲ ಅಂತ ಕೊರಗುತ್ತಾ ಇದ್ದಾಳೋ ಅಥವಾ ಪ್ರಾಣಕ್ಕೇನಾದರೂ ಅಪಾಯ ಎಂದು ಮುಂದೆ ಹೇಳದೆ ಮಾತು ನಿಲ್ಲಿಸಿದವರ ಬಿಪಿ ಭಯದಲ್ಲಿ ಒಂದೇ ಸಾರಿಗೆ ಏರಿತು. ಮಾಮ್ ಪ್ಲೀಸ್, ಹಾಗೆಲ್ಲ ಏನೇನೋ ಮಾತಾಡಬೇಡಿ, ನನ್ನ ಸಿರಿಗೆ ಏನೂ ಆಗಲ್ಲ ಎಂದ ಸಾಮ್ರಾಟ್ ಹೇಳುತ್ತಿರುವಾಗಲೇ ವಸುಂಧರಾ ಅವರು ಟೆನ್ಷನ್ ತಡೆಯಲು ಆಗದೆ ಬಿಪಿ ಜಾಸ್ತಿಯಾಗಿ ಪ್ರಜ್ಞೆ ತಪ್ಪಿ ಬಿದ್ದರು. ಅವರು ಬಿದ್ದಿದ್ದನ್ನು ನೋಡಿದ ಆದಿ ಮಮ್ಮೀ ಎಂದು ಜೋರಾಗಿ ಕೂಗಿಕೊಂಡರೆ ಸಾಮ್ರಾಟ್ ಮಾಮ್ ಎಂದು ಹಾಗೂ ಚೇತನ್ ಆಂಟಿ ಎಂದು ಮೂರು ಜನರು ಒಟ್ಟಿಗೆ ಕೂಗಿಕೊಂಡಿದ್ದರು.